ನಮಸ್ತೆ ಆತ್ಮೀಯ ಸ್ನೇಹಿತರೆ, welcome to my YouTube channel Edu Creativity. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಆತ್ಮೀಯರೇ, ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂತಹ ಟಿ ಇ ಟಿ ಪರೀಕ್ಷೆಯ ಅಫಿಷಿಯಲ್ ಕೀ ಆನ್ಸರನ್ನು ಅನೌನ್ಸ್ ಮಾಡಲಾಗಿದೆ. ಈಗಾಗಲೇ ನೀವೇನು ಎಕ್ಸಾಮನ್ನು ಬರೆದಿರಿ, ಆ ಎಕ್ಸಾಮದ ನಿಮ್ಮದು duplicate copy O M R sheet ಜೊತೆ ನೀವು ಇವತ್ತು ಬಿಟ್ಟಿರುವಂತಹ ಒರಿಜಿನಲ್ ಕೀ ಆನ್ಸರನ್ನು ಚೆಕ್ ಮಾಡ್ಕೊಂಡಿರಿ. ಹಾಗಾದ್ರೆ ಯಾಕೆ ನಿಮ್ಮ ಸ್ಕೋರ್ ಕಡಿಮೆ ಆಯಿತು? ಏನು ರೀಸನ್ಸ್ ಅದಾವ? ಈ ಒಂದು ಪರೀಕ್ಷೆ ಯಾಕೆ ಟಫ್ ಅನಿಸ್ತು ಹಿಂದಿನ ಪರೀಕ್ಷೆಗಿಂತ? ಹಾಗಾದ್ರೆ ಈ ಪರೀಕ್ಷೆಯಲ್ಲಿ ನಾವು ಮಾಡಿದ ತಪ್ಪುಗಳೇನು? ಮುಖ್ಯವಾಗಿ ಏನೇನು ವಿಷಯಗಳನ್ನು ನಾವು ಕಲಿಬೇಕಾಗಿದೆ ಈ ಪರೀಕ್ಷೆಯಿಂದ, ಅದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತೀವಿ. ವೆರಿ ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್, ನಾನು ಒಂದು ಎಂಟರಿಂದ ಹತ್ತು ಇಂಪಾರ್ಟೆಂಟ್ ಪಾಯಿಂಟನ್ನು ನಾನು ಏನು ಬರ್ಕೊಂಡ್ ಬಂದಿದ್ದೀನಿ. ಫಾರ್ the first thing ಏನಪ್ಪಾ ಅಂತಂದ್ರೆ, ಸಿಲೆಬಸ್ ಬದಲಾವಣೆ ಆಗಿದ್ದು. ಕನ್ನಡ ಲ್ಯಾಂಗ್ವೇಜ್ ಮತ್ತು ಇಂಗ್ಲಿಷ್ ಲ್ಯಾಂಗ್ವೇಜ್ ಒಳಗೆ ಪ್ರತಿ ವರ್ಷ ಬರುವಂತಹ ಪ್ರಶ್ನೆಗಳ ಒಂದು ರೂಪವನ್ನು ಬದಲಾವಣೆ ಮಾಡಲಾಗಿದೆ. ಅಂದ್ರೆ ಪ್ಯಾರಾಗ್ರಾಫ್, that is ಪದ್ಯ ಮತ್ತು ಗದ್ಯದ ಒಂದೊಂದು ಪ್ರಶ್ನೆಯನ್ನು ಸಾಮಾನ್ಯವಾಗಿ ಹೇಳಿಕೆ ರೂಪದಲ್ಲಿ ಕೊಟ್ಟಿರುವುದು. ಇನ್ನು ಎರಡನೇದಾಗಿ, the very first important thing, another thing ಅಂತಂದ್ರೆ that is ಒಂಬತ್ತು ಗ್ರಾಮರ್ ಕ್ವಶನ್ಸ್ ಅನ್ನ ಕನ್ನಡದಲ್ಲಿ ಕೇಳಿರೋದು. ಅದೇ ರೀತಿಯಾಗಿ ಎಂಟರಿಂದ ಒಂಬತ್ತು ಗ್ರಾಮರ್ ಕ್ವಶನ್ನ ಇಂಗ್ಲೀಷ್ನಲ್ಲಿ ಕೇಳೋ ಕೇಳಿರೋದು. ಪ್ರತಿ ವರ್ಷ ಸಾಮಾನ್ಯವಾಗಿ ನಾಲ್ಕರಿಂದ ಐದು ಪ್ರಶ್ನೆಗಳು ಮಾತ್ರ ಕೇಳಲಾಗ್ತಾ ಇತ್ತು. ಅದು ಸಂಧಿ, ಸಮಾಸ ಮತ್ತು ಸಾಮಾನ್ಯವಾಗಿ ದ್ವಿರುಕ್ತಿ, ನುಡಿಗಟ್ಟು ಅಂತ. ಇವನ್ ಇಂಗ್ಲೀಷಲ್ಲಿ ಕೂಡ ಸಾಮಾನ್ಯವಾಗಿ ಪಾರ್ಟ್ಸ್ ಆಫ್ ಸ್ಪೀಚ್ ಮತ್ತು ಟೆನ್ಸ್ ಮತ್ತು ವರ್ಬ್ಸ್ ಮೇಲೆ ಕೇಳ್ತಾ ಇದ್ರು, ಪ್ರಿಪೋಸಿಷನ್ಸ್ ಮೇಲೆ. ಆದರೆ ಈ ವರ್ಷ ಸಾಮಾನ್ಯವಾಗಿ ಈ ವರ್ಷ ಬಹಳಷ್ಟು ಗ್ರಾಮರ್ ಟಾಪಿಕ್ಸ್ಗಳು ಹೊಸದಾಗಿ ಸೇರ್ಪಡಿಸಲಾಗಿದೆ. ಉದಾಹರಣೆಗೆ ಇಲ್ಲಿ ಚೇತ್ಯಾನುಪ್ರಾಸ, ಅಲಂಕಾರಗಳನ್ನು ಕೇಳಲಾಗಿದೆ. ಹಾಗಾದರೆ ಕಂದ ಪದ್ಯ ಮತ್ತು ವಚನಗಳ ಬಗ್ಗೆ ಕೇಳಲಾಗಿದೆ ಮತ್ತು ಗಣಗಳ ಬಗ್ಗೆ ಕೇಳಲಾಗಿದೆ. ಸಗಣ, ಮಗಣ, ತಗಣ, ಹೀಗೆ ಕೇಳ್ತಾ ಹೋದರೆ ಬಹಳಷ್ಟು ಅನೇಕ ವಿಚಾರಗಳನ್ನು ಇಲ್ಲಿ ಸೇರಿಸಲಾಗಿದೆ. ಇನ್ನು ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ, ಪ್ರತಿ ವರ್ಷ ಸಂಧಿ ಸಮಾಸ ಏನು ಬರ್ತಾ ಇದ್ವು, ಅದು ಈ ವರ್ಷ ಬರಲೇ ಇಲ್ಲ. ಅದು ಅನದರ್ ಪಾಯಿಂಟ್. ಇನ್ನು ಬೋಧನಾಶಾಸ್ತ್ರದ ಪ್ರಶ್ನೆಗಳು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಬೋಧನಾಶಾಸ್ತ್ರದ ಪ್ರಶ್ನೆಗಳು ಸಾಮಾನ್ಯವಾಗಿ ಒಂದು ಲೈನಿನ ಪ್ರಶ್ನೆಗಳು ಇರ್ತಿದ್ದು ಪ್ರತಿ ವರ್ಷ. ಬಟ್ ಈ ಸಲ ಏನಾಗಿದೆ ಅಂತಂದ್ರೆ ಮೂರರಿಂದ ನಾಲ್ಕು ಲೈನ್ ಒಂದೊಂದು ಪ್ರಶ್ನೆಗಳನ್ನ ಸುಮಾರು ನಾಲ್ಕರಿಂದ ಐದು ಬೋಧನಾಶಾಸ್ತ್ರದ ಪ್ರಶ್ನೆಗಳು ಇಂಗ್ಲಿಷ್ನಲ್ಲಿ ಕೇಳಲಾಗಿದೆ. ಅದೇ ರೀತಿ ಕನ್ನಡದಲ್ಲಿ ಕೂಡ ಕೇಳಲಾಗಿದೆ. It is very difficult to read and then understand in the within a time. ಇದು ಅನದರ್ ಕಾರಣ. ಆ್ಯಂಡ್ ಇನ್ನೊಂದು ಐದನೇ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಅಗೇನ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇಲ್ಲಿ ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ, ಸರಿಯಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ ಅಥವಾ ಸರಿಯಾದ ಹೇಳಿಕೆಯನ್ನು ಓದಿ ಆಯ್ಕೆ ಮಾಡಿರಿ. ಇನ್ನು ನೆಕ್ಸ್ಟ್ ಪ್ರಶ್ನೆಗಳ ರೂಪವನ್ನು ಹೆಂಗೆ ಕೇಳಿದಾರೆ ನೋಡ್ರಿ ಇಲ್ಲಿ. ಮೇಲಿನ ಸರಿಯಾದ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಆಯ್ಕೆಗಳನ್ನು ಗುರುತಿಸಿ ಅಂತ ಕೂಡ ಕೊಟ್ಟಿದ್ದಾರೆ. ಅದರೊಳಗೆ ಹೇಳಿಕೆ ಒಂದು ಸರಿ, ಹೇಳಿಕೆ ಎರಡು ಸರಿ, ಹೇಳಿಕೆ ಮೂರು ಸರಿ. ಇದು ಈ ರೀತಿಯ ಪ್ರಶ್ನೆಗಳು ಸಾಮಾನ್ಯವಾಗಿ ನಾವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಲಿಲ್ಲ. ಆದರೆ ಈ ವರ್ಷದ ಪ್ರಶ್ನೆ ಪತ್ರಿಕೆ ನಮಗೆ ದಿಢೀರನೆ ಶಾಕ್ ಕೊಟ್ಟು ಅಂತಾನೆ ಹೇಳ್ಬೋದು. ಆತ್ಮೀಯರೇ, ಇವೆಲ್ಲ ನಮ್ಗೆ ಏನಾಗ್ತಾ ಇದೆ ಅಂತಂದ್ರೆ, ನಾವು ಶಿಕ್ಷಕರಾಗುವರು ನಮ್ಮಲ್ಲಿ ಇವೆಲ್ಲ ಸಾಮಾನ್ಯವಾಗಿ ನಮ್ಮ ಈ ಒಂದು ಕ್ವಾಲಿಟೀಸನ್ನು ಪ್ರತಿಯೊಬ್ಬ ಪರೀಕ್ಷಕ ಗಮನಿಸ್ತಾ ಇರ್ತಾನ. ಸೊ ಅದಕ್ಕೆ ನಾವೇನ್ ಮಾಡಬೇಕು ಹಾಗಾದ್ರೆ? The very first thing ಏನಂತಂದ್ರೆ ಈ ವರ್ಷದ ಕ್ವಶನ್ ಪೇಪರ್ಸ್ ಅನ್ನ ಇನ್ನೊಂದ್ಸಲ ನೀಟಾಗಿ ಗಮನಿಸ್ರಿ. ಇದರಿಂದ ನಮ್ಮಿಂದ ಓಕೆ, ಈ ಪ್ರಶ್ನೆ ಪತ್ರಿಕೆಯಿಂದ ಏನು ಬಯಸ್ತಾ ಇದ್ದಾನವ, ನಾವು ಹೇಗೆ ಓದ್ಬೇಕಂತ ಹೇಳಿರೋದು ಈ ಪ್ರಶ್ನೆ ಪತ್ರಿಕೆಯಿಂದ. ಸೊ ಹೀಗಾಗಿ ನಾವೇನ್ ಮಾಡ್ಬೇಕಂದ್ರೆ ಸರ್ಕಾರ ಪಠ್ಯಪುಸ್ತಕದ ಒರಿಜಿನಲ್ ಟೆಕ್ಸ್ಟ್ ಬುಕ್ಸ್ಗಳನ್ನ ತಗೋಬೇಕು, ಯಾವುದೇ ನೋಟ್ಸ್ಗಳನ್ನ ತಗೋಬಾರ್ದು. First of all one liner question answers ಅನ್ನ ಬಿಡಬೇಕು. ನೀಟಾಗಿ ಪ್ಯಾರಾಗ್ರಾಫ್ ಅಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ವರ್ಡ್ ಟು ವರ್ಡ್ ಇಸ್ವಿಗಳನ್ನ ನಾವು ನೆನಪಿಟ್ಕೋಬೇಕು. ಸುಮಾರು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳು ಹೇಳಿಕೆ ರೂಪದೊಳಗ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಇದ್ವು. ನಿಮ್ಗದು ನೀವು ಸರಿಯಾಗಿ ಅಬ್ಸರ್ವ್ ಮಾಡಿರಲು ಗೊತ್ತಿಲ್ಲ, ಬಟ್ ಅದೇ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ನೋಡಿದ್ರೆ ಅದು ಆ, ಬಹಳ ಕಡಿಮೆ ಇತ್ತು ಅಂತ ಹೇಳ್ತೀವಿ ನಾವು. ಒಂದು, ಎರಡು, ಮೂರು ಪ್ರಶ್ನೆಗಳನ್ನು ಕಾಣ್ತಿದ್ವಿ. ಇನ್ನು ಅದೇ ರೀತಿಯಾಗಿ ಆ, ವಿಜ್ಞಾನ ಮತ್ತು ಗಣಿತ ವಿಭಾಗದ ವಿದ್ಯಾರ್ಥಿಗಳನ್ನು ನೋಡೋದಾದ್ರೆ ಈ ವರ್ಷದ ಸಡನ್ ಆಗಿ ಕೊನೆಯ ಒಂದು ತಿಂಗಳ ಹಿಂದೆ ಅವರಿಗೆ ಆ, ಈ ಸಾಮಾನ್ಯವಾಗಿ ಆರರಿಂದ ಹನ್ನೆರಡನೇ ತರಗತಿಯ ಪಠ್ಯಕ್ರಮವನ್ನ ಕೂಡ ಘೋಷಣೆ ಮಾಡಿದ್ದು ಕಷ್ಟಕರವಾಯಿತು. ಸುಮಾರು ಹತ್ತರಿಂದ ಹನ್ನೊಂದು ವಿಜ್ಞಾನದ ಪ್ರಶ್ನೆಗಳು ನೇರವಾಗಿ P U C text book ಅನ್ನ ಬಂದಿದ್ದು ಅವರಿಗೆ ಜೀರ್ಣಿಸಲಾಗದಂತಹ ಏನು ಪ್ರಶ್ನೆಗಳಾಗಿದ್ವು ಅಂತ ಹೇಳ್ಬೋದು. ಇನ್ನು ಗಣಿತದ ವಿಷಯಕ್ಕೆ ಬಂದ್ರೆ ಗಣಿತದೊಳಗ ಊಹೆಗೂ ಮೀರಿದಂತಹ ಕಡಿಮೆ ಸಮಯದೊಳಗ ಬೇಗನೆ ಮಾಡಿ ಮುಗಿಸಿದಂತಹ ಲೆಕ್ಕಗಳನ್ನು ಸಹ ನಾವು ಅಲ್ಲಿ ಕಾಣ್ತಾ ಇದ್ದೀವಿ. ಅನೇಕ ವಿಜ್ಞಾನ ಮತ್ತು ಗಣಿತ ವಿಭಾಗದ ವಿದ್ಯಾರ್ಥಿಗಳು ಈ ವರ್ಷದ ತೊಂಬತ್ತು ಅಂಕಗಳನ್ನು ತೆಗೆದುಕೊಳ್ಳದೆ ಓಕೆ ತೆಗೆದುಕೊಳ್ಳೋ ಸಮೀಪದಲ್ಲಿ ಬಂದು ಫೇಲ್ ಆಗಿರೋದನ್ನು ನಾವು ಕಾಣ್ತಾ ಇದ್ದೀನಿ. ಈ ಒಂದು ಪರೀಕ್ಷೆಯಿಂದ ನಾವು ಕಲಿಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಾವು ಪ್ರಾಮಾಣಿಕತೆಯಿಂದ ಅದು ಪರೀಕ್ಷೆಗೆ ಸಮೀಪದಲ್ಲಿರುವಾಗಲೇ ಓದೋದಲ್ಲ, ಇವಾಗಿನಿಂದ ಮತ್ತು ಈಗಿಂದನ ಸರಿಯಾಗಿ ಓದಿದ್ರೆ ಮಾತ್ರ ಇಂತಹ ಪರೀಕ್ಷೆಯನ್ನು ನಾವು ಕ್ಲಿಯರ್ ಆಗಿ ಮತ್ತು ಕ್ಲಿಯರ್ ಕಟ್ ಆಗಿ ಸ್ಕೋರ್ ಮಾಡಿ ಜಿ ಪಿ ಟಿಯಲ್ಲಿ ಉತ್ತಮ ರ್ಯಾಂಕನ್ನು ಪಡಿಬಹುದು. I hope ಈ ಈ ಒಂದು ವಿಡಿಯೋದಿಂದ ನಿಮಗೆ ಮುಂದಿನ ತಯಾರಿಯಲ್ಲಿ ಹೆಲ್ಪ್ ಆಗ್ತದ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for the watching this beautiful video. Have a good day.